ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ಮಂಡ್ಯ ನಗರದಲ್ಲಿರುವ ಜಿಲ್ಲಾ ಬಾಲಭವನದ ಆವರಣದಲ್ಲಿ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಹಾಗೂ ವಿವೇಕಾನಂದ ಅಲಯನ್ಸ್ ಸಂಸ್ಥೆ ಮತ್ತು ಆಲೆಪ್ಸಿ ಅಲಯನ್ಸ್ ಸಂಸ್ಥೆ ಹಾಗೂ ಕಾಂಟ್ರಾಕ್ಟರ್ ಅಲಯನ್ಸ್ ಸಂಸ್ಥೆ ಇವರ ಸಹಕಾರದೊಂದಿಗೆ ಇಂದು ವಿಶ್ವ ಓಜೋನ್ ದಿನಾಚರಣೆ ಪ್ರಯುಕ್ತ ಸಸಿ ನೆಡುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಈ ವಿಶೇಷ ಕಾರ್ಯಕ್ರಮಕ್ಕೆ ಅಲಯನ್ಸ್ ಸಂಸ್ಥೆಯ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಜಿಲ್ಲಾ ರಾಜ್ಯಪಾಲರಾದ ಕೆ ಟಿ ಹನುಮಂತು ಮತ್ತು ಅಲಯನ್ಸ್ ಸಂಸ್ಥೆಯ ಪದಾಧಿಕಾರಿಗಳು ಚಾಲನೆ ನೀಡಿದರು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಪರಿಸರ ಮಾಲಿನ್ಯ ತಜ್ಞೆ ಪ್ರೊಫೆಸರ್ ಭವ್ಯ ಅವರು ಕೂಡ ಪಾಲ್ಗೊಂಡಿದ್ದರು.
ಹದಿನಾರನೇ ತಾರೀಕು ವರ್ಲ್ಡ್ ಓಝೋನ್ ಡೇ. ಇವತ್ತು ನಾವು ಓಝೋನ್ ಪದರ ಹೇಗೆ ನಮಗೆ ಕಡಿಮೆ ಆಗುತ್ತೋ ಅದರಲ್ಲಿ ನಮ್ಮ ಸೂರ್ಯನ ಕಿರಣ ಮತ್ತೆ ಭೂಮಿಯ ನಡುವೆ ಸವಕಳಿಯನ್ನ ನಾವು ಇವತ್ತು ಗಮನಿಸ್ತಾ ಇದ್ದೀವಿ. ಅದರಿಂದ ಈ ಒಂದು ಓಝೋನ್
ಪ್ರತಿಭಾಂಜಲಿ ಸಂಸ್ಥೆಯ ಅಧ್ಯಕ್ಷ ಪ್ರೊಫೆಸರ್ ಡೇವಿಡ್ ಸ್ವಾಗತಿಸಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಜಿಲ್ಲಾ ರಾಜ್ಯಪಾಲ ಕೆ ಟಿ ಹನುಮಂತು ಅವರು ಸಂಪೂರ್ಣ ಮಾಹಿತಿ ನೀಡಿ ಓಜೋನ್ ಪದರದ ಉಪಯೋಗ ಬಗ್ಗೆ ಹೇಳಿದರು.
ಇತ್ತೀಚಿನ ದಿನಮಾನಗಳಲ್ಲಿ ಬಹಳಷ್ಟು ಪರಿಸರದ ಸಮಸ್ಯೆಗಳು ಮನುಕುಲವನ್ನ ಮತ್ತು ಇಡೀ ಜೀವಿಗಳನ್ನ ಕಾಡ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಈ ಪರಿಸರಕ್ಕೆ ಪೂರಕವಾದಂತಹ ದಿನಗಳನ್ನ ನಮ್ಮ ವಿಶ್ವಸಂಸ್ಥೆ ಬಹಳಷ್ಟು ದಿನಗಳನ್ನ ಗುರುತಿಸಿ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರನೇ ತಾರೀಕು ವಿಶ್ವ ಓಜೋನ್ ದಿನ ಅಂತೇಳಿ ಆಚರಣೆ ಮಾಡ್ತಕ್ಕಂಥದ್ದು. ಈ ಓಜೋನ್ ದಿನದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಭೂಮಿಯಿಂದ ಸುಮಾರು ಆ, ಅದು ಹನ್ನೊಂದರಿಂದ ಇಪ್ಪತ್ತೈದು ಕಿಲೋಮೀಟರ್ ವರೆಗೂ ಕೂಡ ಈ ಓಜೋನ್ ಪದರ ಅಂತ ಅನ್ನತಕ್ಕಂಥದ್ದು ಹರಡ್ಕೊಂಡಿದೆ. ಆ ಓಜೋನ್ ಪದರದ ಇತ್ತೀಚೆಗೆ ಬಹಳಷ್ಟು ನಡೆದ ಸಮೀಕ್ಷೆಗಳಿಂದ ಓಜೋನ್ ಪದರದಲ್ಲಿ ರಂಧ್ರಗಳು ಮತ್ತೆ ಆ ಓಜೋನ್ ಪದರ ಸವಕಳಿ ಆಗ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಅದರ ಬಗ್ಗೆ ಜಾಗೃತಿಯನ್ನ ಮೂಡಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂಸ್ಥೆಗಳು, ಅಲಯನ್ಸ್ ಸಂಸ್ಥೆಗಳು ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು. ನಮ್ಗೆ ಓಜೋನ್ ಅಂತಂದ್ರೆ ಅದು ಓ ತ್ರೀ ಅಂತೇಳಿ, ಓ ಟು ಆಮ್ಲಜನಕ, ಓ ತ್ರೀ ಓಜೋನ್. ಆಮ್ಲಜನಕದ ಮೂರು ಅಣುಗಳು ಮೂರು ಅಣುಗಳು ಸೇರ್ಕೊಂಡು ಓಜೋನ್ ಅಂತ ಆಗುತ್ತೆ. ಆ ಓಜೋನ್ ಪದರದ ಬಹಳ ಮುಖ್ಯ, ಅದು ಒಂದು ನಮ್ಮ ಪ್ರಕೃತಿಗೆ ಮತ್ತೆ ಪ- ಪರಿಸರಕ್ಕೆ ಒಂದು ರಕ್ಷಾ ಕವಚ ಇದ್ದಂಗೆ. ಈ ಭೂಮಿ ಮೇಲೆ ವಾಸ ಮಾಡ್ತಕ್ಕಂಥ ಪ್ರತಿಯೊಂದು ಜೀವಿಗಳಿಗೂ ಕೂಡ ಓಜೋನ್ ಪದರ ಅನ್ನೋದು ಒಂದು ರಕ್ಷಾ ಕವಚ ಇದ್ದಂಗೆ. ಅಂತ ಓಜೋನ್ ಪದರವನ್ನ ನಾವೆಲ್ಲರೂ ಕೂಡ ರಕ್ಷಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದನ್ನ ಮೊದಲು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಓಜೋನ್ ಪದರವನ್ನ ಇಬ್ರು ಫ್ರೆಂಚ್ ವಿಜ್ಞಾನಿಗಳು ಕಂಡುಹಿಡಿತಾರೆ, ಭೌತ ವಿಜ್ಞಾನಿಗಳು. ಅದಾದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಲ್ಲಿ ಒಬ್ಬ ಪೋರ್ಮನ್ ಅಂತೇಳಿ, ಡಾಕ್ಟರ್ ಪೋರ್ಮನ್ ಅಂತೇಳಿ ಒಬ್ಬ ಬ್ರಿಟಿಷ್ ವಿಜ್ಞಾನಿ, ಆ ಇದರಲ್ಲಿ ರಂಧ್ರಗಳಾಗಿರ್ತಕ್ಕಂಥದ್ದು ಮತ್ತೆ ಆ ಇದರಲ್ಲಿ ನಮ್ಮ ಓಜೋನ್ ಪದರದಲ್ಲಿ ಸವಕಳಿ ಆಗ್ತಾ ಇರ್ತಕ್ಕಂಥದ್ದನ್ನ ಅವ್ರು ಪತ್ತೆ ಮಾಡ್ತಾರೆ. ಅದಾದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಆ ಪದರ ಏನಕ್ಕೆ ಆ, ಸವಕಳಿ ಆಗ್ತಾ ಇದೆ ಅನ್ನೋದನ್ನ ಅವ್ರು ಪತ್ತೆ ಹಚ್ತಾರೆ. ಹಾಗಾಗಿ ಇವನ್ನ ಏನಾದ್ರೂ ಮಾಡಿ ನಾವು ಓಜೋನ್ ಪದರದ ಸವಕಳಿಯನ್ನು ತಡೆಗಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ನೂರ ತೊಂಬತ್ತೈದು ರಾಷ್ಟ್ರಗಳು ಆ, ಮಾಂಟ್ರಿಯಲ್ ಒಪ್ಪಂದ ಅಂತೇಳಿ ಕೆನಡಾದ ಮಾಂಟ್ರಿಯಲ್ ನಲ್ಲಿ ಒಂದು ಒಪ್ಪಂದವನ್ನು ಮಾಡ್ಕೊಳ್ತಾರೆ. ಅದ್ರ ಪ್ರಕಾರ ನಮ್ಮ ಇದಕ್ಕೆ ಏನು ಆ, ಓಜೋನ್ ಪದರಕ್ಕೆ ಕೆಲವೊಂದು ಕೆಮಿಕಲ್ಸ್ ಇಂದ ನಮಗೆ ಓಜೋನ್ ಪದರಕ್ಕೆ ನಾಶ ಆಗ್ತಾ ಇದೆ, ಅವುಗಳನ್ನ ವಾತಾವರಣಕ್ಕೆ ಬಿಡುಗಡೆ ಮಾಡ್ತಕ್ಕಂಥ ಸಿ ಎಫ್ ಸಿ ಮತ್ತು ಎಚ್ ಸಿ ಎಫ್ ಸಿ ಅಂತೇಳಿ ಎರಡು ರಾಸಾಯನಿಕಗಳು, ಮತ್ತೆ ಬ್ರೋಮೈನ್ ಮೀಥೇನ್ ಅಂತೇಳಿ ಅದೊಂದು ಮೂರು ರಾಸಾಯನಿಕಗಳಿಂದ ಏನು ನಮ್ಮ ಓಜೋನ್ ಪದರಕ್ಕೆ ನಾಶ ಆಗ್ತಾ ಇದೆ, ಅದನ್ನ ವಾತಾವರಣಕ್ಕೆ ಬಿಡ್ತಕ್ಕಂಥದ್ದನ್ನ ನಾವು ಕಡಿಮೆ ಮಾಡಬೇಕು. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ನೂರ ತೊಂಬತ್ತೈದು ರಾಷ್ಟ್ರಗಳು ಮಾಂಟ್ರಿಯಲ್ ಒಪ್ಪಂದಕ್ಕೆ ಸೆಪ್ಟೆಂಬರ್ ಹದಿನಾರನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತೇಳು ಇಸ್ವಿನಲ್ಲಿ ಸಹಿ ಮಾಡ್ತಾರೆ. ಹಾಗಾಗಿ ಆ ದಿನವನ್ನ ಸೆಪ್ಟೆಂಬರ್ ಹದಿನಾರನ್ನ ನಾವು ವಿಶ್ವ ಓಜೋನ್ ದಿನ ಅಂತೇಳಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಏನೆಲ್ಲ ಎಲ್ಲಾ ದೇಶಗಳು ಬಹಳಷ್ಟು ಪರಿಸರ ದಿನಗಳನ್ನ ನಾವು ಮಾಡ್ತಾ ಇದೀವಿ. ಮಾಮೂಲಿ ಜಾಗತಿಕ ತಾಪಮಾನವನ್ನ ಕಡಿಮೆ ಮಾಡ್ಲಿಕ್ಕೆ ಬಹಳಷ್ಟು ಸಾಹಸ ಪಡ್ತಾ ಇದೀವಿ, ಆದ್ರೆ ಅದು ಸಾಧ್ಯ ಆಗಿಲ್ಲ. ಆದ್ರೆ ಈ ನಮ್ಮ ಆ, ವಿಶ್ವ ಓಜೋನ್ ಪದರ ಇದೆಯಲ್ಲ, ಆ ವಿಶ್ವ ಓಜೋನ್ ಪದರವ ಏನು ರಂಧ್ರ ಆಗಿತ್ತು, ಅಂಟಾರ್ಟಿಕಾದಲ್ಲಿ ರಂಧ್ರ ಆಗಿತ್ತು, ಆ ರಂಧ್ರ ಸುಮಾರು ಮೂವತ್ತು ಪರ್ಸೆಂಟ್ ಅದು ಸವಕಳಿ ತಪ್ಪಿದೆ ಅನ್ನುವಂತ ಒಂದು ಮಾಹಿತಿ ನಮ್ಗೆ ಎಲ್ರಿಗೂ ಕೂಡ ಒಂದು ಒಳ್ಳೆಯ ವ- ಮಾಹಿತಿ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಬಹಳಷ್ಟು ಪರಿಸರದ ಇವತ್ತಿನ ಅವನತಿ ನಾವೆಲ್ಲ ಗಮನಿಸ್ತಾ ಇದೀವಿ. ಹಾಗಾಗಿ ಓಜೋನ್ ಪದರದ ಅವನತಿ ತಪ್ತಾ ಇದೆ. ಎರಡ್ ಸಾವಿರದ ನಲವತ್ತೈದನೇ ಇಸ್ವಿಗೆ ಫುಲ್ ಓಜೋನ್ ಪದರ ಮಾಮೂಲಿ ಮೊದಲು ಹೇಗಿತ್ತು ಹಾಗೆ ಆಗುತ್ತೆ ಅನ್ನೋದನ್ನ ನಮ್ಮ ವಿಜ್ಞಾನಿಗಳು ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ವಿಶ್ವ ಓ- ಓಜೋನ್ ಅಂದ್ರೆ ಏನು, ಓಜೋನ್ ಪದರ ಅಂದ್ರೆ ಏನು, ಓಜೋನ್ ದಿನ ಅಂದ್ರೆ ಏನು ಅಂತಕ್ಕದನ್ನ ಪ್ರತಿಯೊಬ್ಬರು ಕೂಡ ತಿಳ್ಕೊಂಡು ನಾವು ಓಜೋನ್ ಪದರವನ್ನ ಆ, ಇದನ್ ಮಾಡಿ ರಕ್ಷಣೆ ಮಾಡ್ಲಿಕ್ಕೆ ನಾವೇನೆಲ್ಲ ಕ್ರಮಗಳನ್ನು ತಗೋಬೇಕು ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬ ಸಾರ್ವಜನಿಕರು ಅರ್ಥಕೊಂಡು ಬದುಕಬೇಕಾದಂತ ಒಂದು ಪರಿಸ್ಥಿತಿ ಇದೆ. ಮತ್ತೆ ಈಗ ಏನ.